ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಾವು ಲಕ್ಷ್ಮಿಯವರ ಪ್ರೊಫೈಲನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಸ್ನೇಹಿತರ, ಲಕ್ಷ್ಮಿಯವರು 26 ವರ್ಷದ ವಯಸ್ಸಿನವರು, ಬೆಂಗಳೂರು ನಿವಾಸಿ ಕೂಡ ಹೌದು. ಬಿ.ಎಡ್ ಡಿಗ್ರಿಯನ್ನು ಪಡೆದಿದ್ದು ಈಗ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಅವರ ವ್ಯಕ್ತಿತ್ವ ಬಹಳ ಸ್ವಾಭಾವಿಕ, ಸೊಗಸಾದ ಮತ್ತು ಸಂಸ್ಕಾರವನ್ನು ಹೊಂದಿದ್ದು ಕೂಡ ಹೌದು. ಎಲ್ಲರಿಗೂ ಸ್ನೇಹ ಭಾವವನ್ನು ಕೂಡ ತೋರಿಸುತ್ತಾರೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಲಕ್ಷ್ಮಿಯವರು ತಿಳಿಸಿಕೊಟ್ಟಿದ್ದಾರೆ ನೋಡಿ. ಲಕ್ಷ್ಮಿಯವರು ಮನಸ್ಸು ಬದಲಾದಾಗ ಎದೆಯೊಂದಿಗೆ ನಿಜವಾದ ಪ್ರೀತಿಯನ್ನು ಮಾಡಬಲ್ಲ ವ್ಯಕ್ತಿಯನ್ನು ಕೂಡ ಹುಡುಕುತ್ತಿದ್ದಾರೆ. ಆತ್ಮವಿಶ್ವಾಸ ಇರುವ, ಸಂಸ್ಕಾರವನ್ನು ಹೊಂದಿದ, ಜೀವನದ ಉದ್ದೇಶಗಳನ್ನು ತಿಳಿದ ವ್ಯಕ್ತಿಯೊಂದಿಗೆ ಜೀವನವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಲಕ್ಷ್ಮಿಯ ಕುಟುಂಬ ಮಧ್ಯಮ ವರ್ಗದ ಕುಟುಂಬವಾಗಿದೆ. ಶಿಸ್ತಿನ, ಸಹಾಯಕ ಮತ್ತು ಮನೆತನವನ್ನು ಕೂಡ ಹೌದು. ತಂದೆ ಹಿರಿಯ ನೌಕರ, ತಾಯಿ ಗೃಹಿಣಿ, ಒಂದು ಅಣ್ಣ ಮತ್ತು ಒಬ್ಬಳು ಅಕ್ಕ ಕುಟುಂಬವೂ ಇದ್ದಾರೆ. ಹಾಗೆ ಉತ್ತಮ ಮೌಲ್ಯಗಳನ್ನು ನೀಡಿದವರು ಮತ್ತು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಸದಾ ಬೆಂಬಲವನ್ನು ನೀಡುವ ಕುಟುಂಬ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ವ್ಯಕ್ತಿತ್ವದ ಗುಣಗಳನ್ನು ನಾವು ನೋಡೋದಾದರೆ ಲಕ್ಷ್ಮಿಯು ಚೆನ್ನಾಗಿ ಮಾತನಾಡುತ್ತಾರೆ, ಸತ್ಯನಿಷ್ಠ, ಧೈರ್ಯವಂತ, ಸಹಾನುಭೂತಿ ಹೊಂದಿದ್ದಾರೆ. ಅತಿಯಾದ ಮಿತಿಯುಳ್ಳ ವ್ಯಕ್ತಿತ್ವ ಅವರ ಜೀವನವನ್ನು ಸಡಿಲವಾಗಿಯೂ ಪ್ರೋತ್ಸಾಹಿತವಾಗಿಯೂ ಮಾಡುತ್ತದೆ. ಹಾಗೆ ಅವರು ಸಮಯ ಪಟ್ಟಿ ಮಾಡುವಲ್ಲಿ, ಸಮಯಕ್ಕೆ ಗುರಿಯನ್ನು ಸಾಧಿಸುವಲ್ಲಿ ಪರಿಣಿತಿಯಾಗಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಲಕ್ಷ್ಮಿಯ ಅಭಿಪ್ರಾಯ ಮದುವೆ ಜೀವನದ ಪ್ರೀತಿ ಮತ್ತು ಸಂವಾದದ ಮೇಲೆ ನಿರ್ಮಾಣವಾಗಿರಬೇಕು ಎಂಬುದು ಅವರ ಅಭಿಪ್ರಾಯವಾಗಿದೆ. ಅವರು ತಮ್ಮ ಸಂಗಾತಿಯನ್ನು ಜೀವನದ ಸಾಥಿ, ಸ್ನೇಹಿತ, ಮಾರ್ಗದರ್ಶಕ ಎಂದು ಕಾಣುತ್ತಾರೆ. ಮದುವೆ ಜೀವನದಲ್ಲಿ ಪರಸ್ಪರ ಗೌರವ ಮತ್ತು ಸಹಾನುಭೂತಿ ಅತ್ಯಂತ ಮುಖ್ಯ ಎಂದು ಕೂಡ ಹೇಳಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ದಯವಿಟ್ಟು ಸಂಪರ್ಕಿಸಿ. ಲಕ್ಷ್ಮಿಯು ನಿಮ್ಮೊಂದಿಗೆ ತಮ್ಮ ಜೀವನವನ್ನು ಹಂಚಿಕೊಳ್ಳಲು ಸಿದ್ಧರಾಗಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಲಕ್ಷ್ಮಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.